ನಮಸ್ಕಾರ. ಸದ್ಯ ದೇಶದಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದ್ದಾವೆ. ಕೇಂದ್ರ ಸರ್ಕಾರ ಮತ್ತು ತಮಿಳುನಾಡು ಸರ್ಕಾರಗಳ ಭಾಷಾ ಸಮರದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆನೇ ಚರ್ಚೆ ಆಗ್ತಾ ಇದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಮೂಲಕ ಕೇಂದ್ರ ಸರ್ಕಾರ ತಮಿಳುನಾಡಿನ ಮೇಲೆ ಹಿಂದಿ ಭಾಷೆಯನ್ನ ಹೇರೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ತಮಿಳುನಾಡು ಸರ್ಕಾರ ಹೋರಾಟವನ್ನ ಶುರು ಮಾಡಿದೆ. ಈ ರಾಜಕೀಯ ಭಾಷಾ ಸಮರ ಕಾವನ್ನ ಪಡೆದುಕೊಂಡಿದೆ. ಕೇಂದ್ರ ಸರ್ಕಾರ ತ್ರಿಭಾಷಾ ಸೂತ್ರ ಅಂದ್ರೆ ಹಿಂದಿ, ಇಂಗ್ಲಿಷ್, ತಮಿಳು ಇವುಗಳನ್ನ ಅನುಷ್ಠಾನಗೊಳಿಸಿ ಅಂತ ಹೇಳಿದ್ರೆ, ತಮಿಳುನಾಡು ನಮಗೆ ದ್ವಿಭಾಷಾ ಸೂತ್ರ ಅಂದ್ರೆ ತಮಿಳು ಮತ್ತೆ ಇಂಗ್ಲಿಷ್ ಅಷ್ಟೇ ಸಾಕು ಅಂತ ಪ್ರತಿಪಾದಿಸುತ್ತೆ. ಈ ಭಾಷಾ ಸಮರ ಮುಂದುವರೆದಿರುವಾಗಲೇ ಕ್ಯಾಡ್ಬರಿ ಡೈರಿಮಿಲ್ಕ್ ಜಾಹೀರಾತು ಭಾಷಾ ಸಮರಕ್ಕೆ ಸ್ಪಂದಿಸುವಂತೆ ಗಮನವನ್ನ ಸೆಳೆದಿದೆ. ಈ ಭಾಷಾ ಸಮರದ ರಾಜಕೀಯಕ್ಕೆ ಒಂದು ಟ್ವಿಸ್ಟ್ ಅನ್ನು ಕೊಡುವಂತೆ ಕ್ಯಾಡ್ಬರಿ ಡೈರಿಮಿಲ್ಕ್ ಈ ಹೊಸ ಜಾಹೀರಾತು ವಿಡಿಯೋ ಸಂಚಲನವನ್ನ ಮೂಡಿಸಿದೆ. ಹೌದು, ಹಿಂದಿ ಥೋಡಾ ಥೋಡಾ ಆತಾ ಹೈ, ಇಂಗ್ಲಿಷ್ ಥೋಡಾ ಥೋಡಾ ಆತಾ ಹೈ ಅಂತ ಕ್ಯಾಡ್ಬರಿ ಡೈರಿಮಿಲ್ಕ್ ಜಾಹೀರಾತು ಸಂಚಲನವನ್ನ ಸೃಷ್ಟಿಸಿದೆ. ಸದ್ಯ Cadbury Dairy Milk India company ಹೊಸ ಜಾಹೀರಾತು ಅಭಿಯಾನವನ್ನ ಶುರು ಮಾಡಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಜಾಹೀರಾತು ವಿಚಾರ ಚರ್ಚೆಗೊಳಗಾಗಿದೆ. ಸಾಮಾನ್ಯವಾಗಿ ಜಾಹೀರಾತು ಚರ್ಚೆಗೆ ಒಳಗಾಗೋದು ಪ್ರಚಲಿತ ವಿಷಯಗಳಿಗೆ ಸ್ಪಂದಿಸಿದಾಗ, ಅಂತಹ ಸ್ಪಂದನೆ ಈ ಜಾಹೀರಾತಿನ ವಿಷಯದಲ್ಲಿದೆ. ಜನರ ಸಮಸ್ಯೆಗೆ ಸರಳ ಪರಿಹಾರವನ್ನ ಒದಗಿಸಿರೋ ಜಾಹೀರಾತು ಕ್ಯಾಡ್ಬರಿ ತಿಂದು ಬಾಯಿನ ಸಿಹಿ ಮಾಡ್ಕೊಳ್ಳಿ ಅಂತ ತೋರಿಸಿದೆ. ಈ ರಾಜಕೀಯ ಜಿದ್ದಾಜಿದ್ದಿನ ಭಾಷಾ ಸಮರ ಬದಿಗಿಟ್ಟು ಜನಸಾಮಾನ್ಯರ ನಡುವಿನ ಸಂವಹನವನ್ನ ವಿಡಿಯೋ ಹೈಲೈಟ್ ಮಾಡಿದೆ. ಹೌದು, ಸಂತಸವನ್ನ ಹಂಚಿಕೊಳ್ಳೋದಕ್ಕೆ ಭಾಷೆ, ಗಡಿ ಮುಖ್ಯನೇ ಅಲ್ಲ, ಭಾವನೆ ಮುಖ್ಯ ಅಂತ ಈ ಕ್ಯಾಡ್ಬರಿ ಹೇಳೋ ಯತ್ನ ಮಾಡಿದೆ. ಏನಿದು ಜಾಹೀರಾತು? ವಿಡಿಯೋ ನೋಡಿ.
नमस्ते नमस्ते, बैठिए ना।
नमस्ते, कैसी हैं आप? चेन्नई से? मेरे जेठ जी भी ना चेन्नई में रहते हैं।
अच्छा।
हाँ जी।
सॉरी, my Hindi थोड़ा थोड़ा।
हिंदी नहीं आती इसको।
हाँ, वो सब ठीक है।
सॉरी, हाँ, my English थोड़ा थोड़ा।
थोड़ा थोड़ा, but very sweet.
Very cool.
Cadbury Dairy Milk, कुछ अच्छा हो जाए, कुछ मीठा हो जाए।
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.